ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ಇವತ್ತಿನ ಕಾಲದಲ್ಲಿ ಸೋಷಿಯಲ್ ನೆಟ್ವರ್ಕ್ನಲ್ಲಿ ಮೋಸ ನಡೀತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಅಂದರೆ ಇಂಟರ್ನೆಟ್ಟು, ಈ facebook, ಇನ್ಸ್ಟಾಗ್ರಾಮ್ ಈ ಥರದ್ರಲ್ಲಿ ಇತ್ಯಾದಿ ಇತ್ಯಾದಿ ಇದರಲ್ಲಿ ಮೋಸ ಮಾಡ್ತಾರೆ. ಅದರಲ್ಲೂ ಒಂದು ಮೋಸ ಈಗ ತಾನೇ ನಡೆದಿರ್ತಕ್ಕಂಥದ್ದು ಹೇಳ್ತೀನಿ ಕೇಳಿ. ಈಗ ನಾನು ನನ್ನ ರಾಜು ಅಂತ ಅಂದ್ಕೊಳ್ಳಿ, ನನ್ನ ಫ್ರೆಂಡು ರೋಹನ್ ಅಂತ ಅಂದ್ಕೊಳ್ಳಿ. ನಾನು ನನ್ನ ಫ್ರೆಂಡ್ ರೋಹನ್ ಹೆಸರು ಹೇಳಿ facebook ಖಾತೆ ತೆಗೆಯೋದು. ಯಾಕೆಂದರೆ ಅವನ ಫ್ರೆಂಡ್ ಪಕ್ಕದಲ್ಲಿರ್ತಾನೆ, OTP ಬಂದರೆ ಹೇಳೋ ಅಂದ್ಬಿಟ್ಟು ಖಾತೆ ಓಪನ್ ಮಾಡ್ಕೊಬಿಡೋದು. ಈ ಥರದಲ್ಲಿ ಒಬ್ಬ ವ್ಯಕ್ತಿ ಸುಮಾರು 6-7 ಜನ ಖಾತೆನ ನಕಲಿ ಖಾತೆ ಓಪನ್ ಮಾಡಿಬಿಟ್ಟು ನಾವು ಬೇರೆಯವ್ರಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸೋದು. ಈ ರೀತಿ ಫೇಕ್ ಖಾತೆ ಓಪನ್ ಮಾಡಿಬಿಟ್ಟು ಆ ವ್ಯಕ್ತಿ ಬೇರೆ ಒಬ್ಬ ಮುಗ್ಧ ವ್ಯಕ್ತಿ, ಅವನ್ನ ರಾಜು ಅಂತ ತಿಳ್ಕೊಳ್ಳೋಣ. ಆ ರಾಜುಗೆ ಅವನು ಖಾತೆ ತೆಗೆದ್ಬಿಟ್ಟು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದಾನೆ. ಅಕ್ಸೆಪ್ಟ್ ಆದಮೇಲೆ ಏನು ಮಾಡಿದ್ದಾನೆ, ನಾನು ಫಾರಿನಲ್ಲಿದ್ದೀನಿ, ನನ್ನ ಹತ್ರ ಬಹಳಷ್ಟು ದುಡ್ಡಿದೆ, ಈ ದುಡ್ಡನ್ನು ನಾನು ತಂದರೆ, ಇಂಡಿಯಾಗೆ ತಂದರೆ ನಂದು ದುಡ್ಡು ಸೀಜ್ ಮಾಡಿಬಿಡ್ತಾರೆ, ಅದಕ್ಕೆ ನಾನು ನಿನ್ನ ಅಕೌಂಟ್ಗೆ ದುಡ್ಡು ಹಾಕ್ತಾಯಿದ್ದೀನಿ, ನಿನ್ನ ಅಕೌಂಟ್ ನಂಬರ್ ಕೊಡಿ ಪ್ಲೀಸ್, ಅಲ್ಲಿ ಬಂದಾಗ ನಾನು ನಿಮ್ಮ ಹತ್ರ ದುಡ್ಡನ್ನು ವಾಪಸ್ ಇಸ್ಕೊಳ್ತೀನಿ, ಅದರಲ್ಲಿ ಸ್ವಲ್ಪ ನಿಮ್ಗೊಂದು ಸ್ವಲ್ಪ ಕೊಡ್ತೀನಿ ಅಂದ್ಬಿಟ್ಟು ಮೆಸೇಜ್ ಮಾಡಿದ್ದಾನೆ. ಈ ರಾಜನು ದಡ್ಡ ಆಯಿತು ಅಂದ್ಬಿಟ್ಟು ರಿಕ್ವೆಸ್ಟ್ಗೆ ಓಕೆ ಮಾಡಿಬಿಟ್ಟು ತನ್ನ ಅಕೌಂಟ್ ಡೀಟೇಲ್ಸ್ನ ಕೊಟ್ಟಿದ್ದಾನೆ. ಆಯಿತು ಅಂದ್ಬಿಟ್ಟು ಇನ್ನೊಬ್ಬ ಮಾಡೇ ದಿನ ಅದೇ ವ್ಯಕ್ತಿ ಜೊತೆ ಇದ್ದವನು, ನಾನು ಈಗ ಈ ಬೇರೆ ದೇಶದಲ್ಲಿದ್ದೀನಿ, ಇಲ್ಲಿ ಈ ಪೊಲೀಸ್ಗೆ ತಗಲಾಕೋಬಿಟ್ಟಿದ್ದೀನಿ, ನನಗೊಂದಿಷ್ಟು ಅಮೌಂಟ್ ಬೇಕು, ಅವನು ಕಳಿಸಿರೋ ಅಮೌಂಟಲ್ಲೇ ನನಗಿಷ್ಟು ಕಳಿಸು ಅಂತ ಅನ್ನೋದು. ಓ, ಆ ವ್ಯಕ್ತಿ ಇನ್ನೂ ಕಳಿಸಿಲ್ಲ, ನಾನು ಕಳಿಸ್ತಾರಲ್ಲ ಅಂದ್ಬಿಟ್ಟು ಇವನ ಅಕೌಂಟಿನಿಂದ ಒಂದಿಷ್ಟು ಅಕೌಂಟ್ ದುಡ್ಡಿಗೆ ಕಳಿಸ್ಬಿಟ್ಟಿದ್ದಾನೆ. ಆ ವ್ಯಕ್ತಿನೂ ಇನ್ನೂ ಆ ಅಮೌಂಟ್ನ ಕಳಿಸಿಲ್ಲ, ಈ ವ್ಯಕ್ತಿನೂ ರೆಸ್ಪಾನ್ಸ್ ಇಲ್ಲ, ಕಳಿಸಿದ್ದಾದ್ಮೇಲೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಇವನು ವೆಯ್ಟ್ ಮಾಡಿದ್ದಾನೆ. ಮತ್ತೆ ಅಕೌಂಟು ಏನೋ ಹ್ಯಾಕ್ ಆಗಿದೆ, ನಂದು ಬರ್ತಿಲ್ಲ, ನಾಳೆ ಅಮೌಂಟ್ ಹಾಕ್ತೀನಿ, ಈಗ ಸದ್ಯಕ್ಕೆ ಇನ್ನೊಂದಷ್ಟು ಅಮೌಂಟ್ ಹಾಕು ಅಂತ ಹೇಳ್ಬಿಟ್ಟು ಮತ್ತೆ ಈ ವ್ಯಕ್ತಿ ಹತ್ರ, ರಾಜು ಹತ್ರ ಅಕೌಂಟಲ್ಲಿ ದುಡ್ಡು ಹಾಕ್ಸ್ಕೊಂಡಿದ್ದಾರೆ. ಹೀಗೆ ಒಂದು 5,000, 3,000, 10,000 ಈ ಥರ ಹಾಕ್ಸ್ಕೊಂಡು ಸುಮಾರು 2 ಪಾಯಿಂಟ್ ಸಮಥಿಂಗ್ವರೆಗೂ ದುಡ್ಡು ಹಾಕ್ಸ್ಕೊಂಡಿದ್ದಾರೆ. ಹಾಕ್ಸ್ಕೊಂಡ ನಂತರ ಇದೇನಾಯಿತು, ಆ ವ್ಯಕ್ತಿದು ಏನು ಕೆಲಸ ಆಗಬೇಕಿತ್ತು ಅವ್ರ ಕೆಲಸ ಆಯಿತು, ಅಕೌಂಟ್ನ ಬ್ಲಾಕ್ ಮಾಡ್ಕೊಂಡಿದ್ದಾರೆ.
ಈ ವ್ಯಕ್ತಿ ನಾಳೆ ಬರುತ್ತೆ, ನಾಳಿದ್ದು ಬರುತ್ತೆ, ಅವ್ರದ್ರಲ್ಲಿ ನಾನು ದುಡ್ಡು ನನಗೆ ಕೊಡ್ತಾರಲ್ಲ ಅನ್ನೋ ಖುಷಿಲಿ ಇದ್ದಾನೆ. ಆ ವ್ಯಕ್ತಿಗೆ ನಾಳೆ ಆಯಿತು, ನಾಳಿದ್ದು ಕಳೀತು, ದುಡ್ಡು ಬಂದಿಲ್ಲ. ಆ ವ್ಯಕ್ತಿಗೆ ಯಾವ ಅಕೌಂಟಿಂದಲೂ ದುಡ್ಡು ಹಾಕಲಿಲ್ಲ. ಇವನ ಅಕೌಂಟಿಂದ ಎಷ್ಟು ಮಾಡ್ಕೋಬೇಕು ಮಾಡ್ಕೊಬಿಟ್ಟಿದ್ದಾರೆ. ಅವನಿಗೆ ದುಡ್ಡು ಬಂದಿಲ್ಲ, ಅವನಿಗೆ ಗೊತ್ತೂ ಆಗಲಿಲ್ಲ. ಕೊನೆಯಲ್ಲಿ ಇವನ ಅಕೌಂಟಲ್ಲಿ ಇರ್ತಕ್ಕಂಥ ದುಡ್ಡು ಹ್ಯಾಕ್ ಆಗಿರೋದು, ಡಿಡಕ್ಟ್ ಆಗಿರೋದು ಗೊತ್ತಾಗಿದೆ. ಓ, ನನಗೆ ಯಾಕೆ ಹಿಂಗಾಯಿತು, ಬಂದಿಲ್ವಲ್ಲ ಅಂದ್ಬಿಟ್ಟು ಅವನು ಹೋಗಿ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಅವ್ರನ್ನ ಬಂಧಿತರನ್ನ ಬಂಧಿಸಿದ್ದಾರೆ. ಯಾರನ್ನ? ಆ ತಪ್ಪಿತಸ್ಥರನ್ನ ಬಂಧಿಸಿದ್ದಾರೆ. 6-7 ಜನ ಇದ್ದಾರೆ. ಒಂದು ಟೀಮ್ ವರ್ಕ್ ಮಾಡ್ತಿದೆ. ಆ ಟೀಮ್ ವರ್ಕು ಈ ಥರ ಮುಗ್ಧ ಜನಗಳನ್ನ ಹ್ಯಾಮರ್ಸಿ ಅವರ ಅಕೌಂಟ್ನ ಹ್ಯಾಕ್ ಮಾಡೋದು, ಇಲ್ಲ ಫ್ರೆಂಡ್ ರಿಕ್ವೆಸ್ಟ್ ಕಳೋದು, ಫ್ರೆಂಡ್ ಆಗೋದು, ಈ ಥರ ಕಷ್ಟ ಹೀಗೆ ಅಂತ ಹೇಳ್ಕೊಂಡು ದುಡ್ಡನ್ನ ಅವರು ಹ್ಯಾಕ್ ಮಾಡ್ಕೊ, ಅಕೌಂಟ್ ನಂಬರ್ ತಗೊಳ್ಳೋದು, ಹ್ಯಾಕ್ ಮಾಡೋದು, ಈ ಥರ ಮಾಡಿಕೊಂಡು ಮೋಸ ಮಾಡ್ತಾ ಇದ್ದಾರೆ. ಮೋಸದ ಜಾಲಕ್ಕೆ ನಮ್ಮ ಈ ಜನಗಳು ತುತ್ತಾಗ್ತಾವ್ರೆ. ದಯವಿಟ್ಟು ಗೊತ್ತಿಲ್ಲದೆ ಇರೋರು ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ್ರೆ ಅಕ್ಸೆಪ್ಟ್ ಮಾಡೋಕೆ ಹೋಗಬೇಡಿ. ಅಕ್ಸೆಪ್ಟ್ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ನಿಮಗೆ ಈ ಥರ ಹ್ಯಾಕ್ ಮಾಡೋ ಸ್ಥಿತಿ ಬರ್ಬೋದು. ಅವರಾಗ ಅವರೇ ಮೆಸೇಜ್ ಮಾಡಿ ನಮಗೆ ಏನೇನೋ ಇಂಟೆನ್ಷನಲ್ಲಿ ಇರ್ತೀವಿ, ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಬೋದು, ಈ ಥರ ಎಲ್ಲ ಆಗತ್ತೆ. ಗೊತ್ತಿರೋರಾ ಅಕ್ಸೆಪ್ಟ್ ಮಾಡಿ. ನಮಗೆ ಜಾಸ್ತಿ ಸಬ್ಸ್ಕ್ರೈಬರ್ ಇರ್ತಾರೆ ಅಥವಾ facebook ನಲ್ಲಿ ಜಾಸ್ತಿ ಫಾಲೋವರ್ ಆಗ್ತಾರೆ ಅಂದ್ಬಿಟ್ಟು ಕಂಡ್ಕಂಡವ್ರನ್ನೆಲ್ಲ ನಾವು ಅಕ್ಸೆಪ್ಟ್ ಮಾಡ್ತಾ ಹೋದರೆ ನಮ್ಮ ಕುತ್ತಿಗೆಗೆ ನಾವೇ ಹಗ್ಗ ಹಾಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ. ದಯವಿಟ್ಟು ಯಾವುದೇ ಸೋಷಿಯಲ್ ನೆಟ್ವರ್ಕ್ನಲ್ಲೂ ನಮ್ಮ ಡೀಟೇಲ್ಸ್ನ ಜಾಸ್ತಿ ಹಾಕೋಕೆ ಹೋಗಬಾರ್ದು, ನಮ್ಮ ಡೀಟೇಲ್ಸ್ನ ಹೇಳೋಕ್ಕೂ ಹೋಗಬಾರ್ದು. ನಮ್ಮ ಅನ್ಯ ಯಾವುದೋ ಅನ್ಯ ಕರೆಗಳು, ಅನ್ಯ ಲಿಂಕ್ಗಳು ಬಂದರೆ ಅದನ್ನು ಯೋಚನೆ ಮಾಡದೆ, ಆಲೋಚಿಸದೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಸೋಷಿಯಲ್ ನೆಟ್ವರ್ಕ್ಗಳು ಎಷ್ಟು ನಮಗೆ ಒಳ್ಳೆಯದು, ಕಾಮಿಡಿ, ಬೇಜಾರು ಕಳೆಯೋದು, ಟೈಮ್ ಪಾಸ್ ಮಾಡೋದು ಮಾಡುತ್ತೋ ಅಷ್ಟೇ ನಮ್ಮ ಟೈಮ್ನು ಕೂಡ ಲ್ಯಾಪ್ಸ್ ಮಾಡಿಬಿಡುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು alert ಆಗಿ, ನೀವು ಸೇಫಾಗಿ ಈ ಮೋಸದ ಜಾಲದ ಜನಗಳನ್ನ ಹೊರಗಡೆ ತರುವಂಥ ಕಾರ್ಯ ಮಾಡೋದಕ್ಕೆ ನಾವು ಸೇಫ್ಟಿ ಆಗಿರಬೇಕು. ಅಂಥವ್ರನ್ನ ನಾವು ಹುಡುಕಿ ನಾವು ಶಿಕ್ಷೆ ಕೊಡಿಸ್ಬೇಕೇ ಹೊರತು ನಾವು ಅವ್ರು ಕೊಡೋ ಶಿಕ್ಷೆಗಳ ಗುರಿಯಾಗಿ ನಾವೆಲ್ಲ ಕಳ್ಕೊಂಡು ನಾವು ಜೀವ ಬಿಟ್ಕೊಳ್ಳುವಂಥ ಪರಿಸ್ಥಿತಿಗೆ ಹೋಗಬಾರ್ದು. ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಬೆಂಬಲ ಕೂಡ ಕೊಡಿ. Thank you friends.